ಶುರುವಾಯ್ತು ಕಾಮಿಡಿ ಕಿಲಾಡಿಗಳ ಅಸಲಿ ಆಟ. ಜಡ್ಜಸ್ಗಳನ್ನ ನಗಿಸಿ ಒಂದು ಲಕ್ಷ ಗೆದ್ದ ತಂಡ ಯಾವುದು?
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಫಿಲ್ಮಿ ಬೀಟ್, ನಾನು ತಸ್ಮಿಯಾ ಬೇಗಂ. ಇತ್ತೀಚಿನ ದಿನಗಳಲ್ಲಿ ಜನರು ಜಾಸ್ತಿ ಇಷ್ಟಪಡೋದು ಎಂಟರ್ಟೈನ್ಮೆಂಟ್. ಸೊ ಅದು ಯಾವುದೇ ಇರಲಿ, ಸಿನಿಮಾನೇ ಇರಲಿ ಅಥವಾ ರಿಯಾಲಿಟಿ ಶೋನೇ ಇರಲಿ, ಸೊ ಅಲ್ಲಿ ಎಂಟರ್ಟೈನ್ಮೆಂಟ್ ಇದೆ ಅಂದರೆ ಖಂಡಿತವಾಗ್ಲೂ ಜನ ಅದನ್ನು ನೋಡ್ತಾರೆ. ನಿಮಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಹೊಸ comedy show ಬರ್ತಾ ಇದೆ, ಅದೇ ಸಿ ಕೆ ಪಿ ಎಲ್. ಏನಪ್ಪ ಇದು ಸಿ ಕೆ ಪಿ ಎಲ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? I P L ಕೇಳಿರ್ತೀವಿ, ಇದೇನಿದು C K P L? C K P L ಅಂದರೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್. ಹೌದು, ಏಪ್ರಿಲ್ ಇಪ್ಪತ್ತೇಳಕ್ಕೆ ಕಂಟೆಸ್ಟೆಂಟ್ ಸೆಲೆಕ್ಷನ್ ಮಾಡುವ ಮೂಲಕ ಒಂದು comedy show ಪ್ರಸಾರ ಆಗಿತ್ತು zee ಕನ್ನಡದಲ್ಲಿ. ಹೌದು, ಈ ಒಂದು ಶೋ ಯಾವ ರೀತಿ ಇರುತ್ತೆ ಅಂದ್ರೆ, ಈ ಶೋ ಅಲ್ಲಿ ಐದು ಜನ ಜಡ್ಜಸ್ ಇರ್ತಾರೆ. ಸೊ ಆ ಜಡ್ಜಸ್ ಯಾರಪ್ಪ ಅಂದ್ರೆ anushree, ಹಾಗೆ ಮಾಸ್ಟರ್ ಆನಂದ್, ಹಾಗೆ akul balaji, ಶ್ವೇತಾ ಚೆಂಗಪ್ಪ ಮತ್ತೆ ಕುರಿ ಪ್ರತಾಪ್. ಸೊ ಈ ಇಷ್ಟು ಈ ಐದು ಜನರನ್ನ ಮೊಟ್ಟ ಮೊದಲ ಬಾರಿಗೆ ಆಂಕರ್ಸ್ಗಳನ್ನ ಒಂದು ಜಡ್ಜಸ್ ಆಗಿ ತೋರಿಸುವಂತಹ ಒಂದು ಶೋ ಅದು ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಅಂತಾನೆ ಹೇಳ್ಬೋದು. ಈ ಐದು ಜನ ಜಡ್ಜಸ್ಸಿಗೆ ಒಬ್ಬ ಮಹಾಗುರು ಇರ್ತಾರೆ. ಸೊ ಅವರು ಬೇರೆ ಯಾರು ಅಲ್ಲ, ನವರಸ ನಾಯಕ ಜಗ್ಗೇಶ್ ಅವರು. ಸೊ ಈ ಒಂದು ಶೋ ಯಾವ ರೀತಿ ನಡೆಯುತ್ತೆ ಅಂದ್ರೆ, ಸೊ ಇಲ್ಲಿ ಜಡ್ಜಸ್ ಎದುರಲ್ಲಿ ಬಂದು ಕಂಟೆಸ್ಟೆಂಟ್ ಅವರ ಒಂದು ಪರ್ಫಾರ್ಮೆನ್ಸ್ ಕೊಡ್ಬೇಕಾಗತ್ತೆ. ಈ ಐದು ತಂಡಗಳಲ್ಲಿ ಆರು ಜನ ಸದಸ್ಯರಿರ್ತಾರೆ. ಸೊ ಈಗಾಗಲೇ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಏನಿದೆ ಈ ಹಿಂದೆ ಬಂದಿರುವಂತದ್ದು, ಸೊ ಅದರಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಕೂಡ ಇದರಲ್ಲಿ ಮೆಂಟರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಸೊ ಅಷ್ಟೇ ಅಲ್ಲ, ಅವರು ತಮ್ಮ ತಂಡಗಳಿಗೆ ಗೈಡ್ ಮಾಡ್ತಾರೆ. ಗೈಡ್ ಮಾಡೋದರ ಜೊತೆಗೆ ಅವರು ಕೂಡ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ. ಸೊ ಜೊತೆಗೆ ಇದು ಏನಿದೆ, ಈ ಹಿಂದೆ ನೀವು ಎಪಿಸೋಡ್ಗಳಲ್ಲಿ ನೋಡಿರ್ತೀರಾ. ಇನ್ನು ನಾಳೆ ಬರುವಂತಹ ಎಪಿಸೋಡ್ಗಳೆಲ್ಲ ಯಾವ ರೀತಿ ಇರುತ್ತೆ ಅಂದ್ರೆ, ಪ್ರತಿ ವಾರ ಒಂದೊಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಹಾಗೆ ಪರ್ಫಾರ್ಮೆನ್ಸ್ ಕೊಡ್ಬೇಕಾಗುತ್ತೆ. ಯಾರು ಉತ್ತಮ ಪ್ರದರ್ಶನ ಕೊಟ್ಟಿರ್ತಾರೆ ಅವರಿಗೆ ಒಂದು ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಅಂಡ್ ಫಿನಾಲೆಗೆ ಹೋಗುವಂತಹ ಒಂದು ಟಾಪ್ ಫೈವ್ ಕಂಟೆಸ್ಟೆಂಟ್ ಏನಿರ್ತಾರೆ ತಂಡಗಳಲ್ಲೇ ಆಯ್ಕೆ ಮಾಡಿರ್ತಾರೆ. ಸೊ ಈ ಟಾಪ್ ಫೈವ್ ಅಲ್ಲಿ ಅವರಲ್ಲೇ ಅವರ ನಡುವೆನೆ ಕಾಂಪಿಟೇಷನ್ ಇರುತ್ತೆ. ಯಾಕೋಸ್ಕರ ಅಂದ್ರೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ನ ಟೈಟಲ್ ವಿನ್ ಆಗೋದಕ್ಕೆ. ಇನ್ನು ಈ ತಂಡ ಏನಿದೆ, ಆ anushree ಅವರ ತಂಡ ಇರ್ಬೋದು, ಹಾಗೆ akul balaji ಅವರ ತಂಡ ಇರ್ಬೋದು, ಅವರ ಒಂದೊಂದು ತಂಡಕ್ಕೆ ಕೂಡ ಟೈಟಲ್ ಅನ್ನು ಕೊಟ್ಟಿದ್ದಾರೆ. ಸೊ anushree ಅವರ ತಂಡದ ಹೆಸರು ಅನು ವಾರಿಯರ್ಸ್ ಅಂತ, ಹಾಗೆ akul balaji ಅವರ ತಂಡದ ಹೆಸರು ಅಕುಲ್ ಟೈಟನ್ಸ್ ಅಂತ, ಮಾಸ್ಟರ್ ಆನಂದ್ ಅವರ ತಂಡದ ಹೆಸರು ಆನಂದ್ ಸನ್ರೈಸರ್ಸ್ ಅಂತ, ಇನ್ನು ಕುರಿ ಪ್ರತಾಪ್ ಅವರ ತಂಡದ ಹೆಸರು ಕುರಿ ಸೂಪರ್ ಕಿಂಗ್ ಅಂತ, ಇನ್ನು ಶ್ವೇತಾ ಚೆಂಗಪ್ಪ ಅವರ ತಂಡದ ಹೆಸರು ರಾಯಲ್ ಚಂಗಪ್ಪ ಬುಲ್ಡೋಸರ್ಸ್. ಇದು ಇಷ್ಟು ಅವರ ತಂಡಕ್ಕೆ ಕೊಟ್ಟಿರುವಂತ ಒಂದು ಹೆಸರು ಪ್ಲಸ್ ಲಾಂಛನ ಕೂಡ ಕೊಟ್ಟಿದ್ದಾರೆ. ಸೊ ನೋಡಿದ್ರಲ್ವಾ ಯಾವ ರೀತಿ ಇರುತ್ತೆ ಈ ಒಂದು ಶೋ ಅಂತ. ಸೊ ಮನರಂಜನೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಈ ಶೋ ನೋಡಿ. ನಾಳೆಯಿಂದ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರ ಆಗ್ತಾ ಇದೆ zee ಕನ್ನಡದಲ್ಲಿ. ಹಾಗೆ ಈ ಒಂದು zee ಕನ್ನಡದಲ್ಲಿ ಬರುವಂತಹ ರಿಯಾಲಿಟಿ ಶೋ ಅಥವಾ ಒಂದೊಂದು ಶೋಗಳು ಏನಿದೆ ನೋಡಿ, ಅದರಲ್ಲಿ ನಿಮಗೆ ಇಷ್ಟವಾದಂತಹ ಶೋಗಳನ್ನು ಕಮೆಂಟ್ ಮಾಡಿ. ಯಾವ ಶೋ ನಿಮಗೆ ಇಷ್ಟ ಆಗುತ್ತೆ, ಹಾಗೆ ಆ, ಯಾವ ಜಡ್ಜಸ್ ತುಂಬ ನಿಮಗೆ ಇಷ್ಟ ಆಗ್ತಾರೆ, ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.